ಅಭ್ಯರ್ಥಿಗಳ ಜೀವನದ ಪ್ರಶ್ನೆ. ಯಾರೆಲ್ಲ ಸರ್ಕಾರಿ ಜಾಬ್ಗಂತಲೇ ನಾನು ನೋಡಿದ್ದೀನಿ ನನ್ನ ಕಣ್ಣಿಂದ, ಹತ್ತತ್ತು ವರ್ಷದಿಂದ ಓದ್ತಿದ್ದಾರೆ. 10 ವರ್ಷ, ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, 10 ವರ್ಷ ಆದ್ರೂ ಓದ್ತಾನೆ ಇದ್ದಾರೆ. ಅಷ್ಟು ಸೀರಿಯಸ್ ಆಗಿ ಕೂತ್ಕೊಂಡು ಸ್ಟಡಿ ಮಾಡ್ತಾಯಿದ್ದಾರೆ. ಅವ್ರಿಗೆಲ್ರಿಗೂ ನ್ಯಾಯ ಸಿಗಬೇಕಂದ್ರೆ ಏಜ್ ರಿಲ್ಯಾಕ್ಸೇಷನ್ ಆಗಬೇಕು, ಬೇಗ ವೇಕೆನ್ಸೀಸು ಫಿಲ್ ಮಾಡ್ಕೋಬೇಕು ಇವರು, ನೋಟಿಫಿಕೇಷನ್ ಆಗಬೇಕು. ಸೊ ಇವಾಗ ಏನೆಲ್ಲ ಅದು ಬರಬೇಕು, ರಿಪೋರ್ಟ್ ಬರಬೇಕಂತ ಹೇಳ್ತಿದ್ದಾರೋ, ರಿಪೋರ್ಟ್ ಬಂದಿದ್ದ ತಕ್ಷಣವೇ ಇಮ್ಮಿಡಿಯೇಟ್ ನೋಟಿಫಿಕೇಷನ್ ಮಾಡಬೇಕು. ಮತ್ತು 4-5 ತಿಂಗಳು ಡಿಲೇ ಮಾಡಿದ್ರೆ ತುಂಬ ಅಭ್ಯರ್ಥಿಗಳಿಗೆ ಮೋಸ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀವಿ. ಬನ್ನಿ, ಇವತ್ತಿನ ಸೆಷನ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಸೆಷನ್ನಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ ನಿಮ್ಮ ಜೊತೆ ಡಿಸ್ಕಸ್ ಮಾಡಬೇಕು. ಅದೇನಂತ ನೀವು ಸ್ಕ್ರೀನ್ ಮೇಲೆ ಆಲ್ರೆಡಿ ನಿಮಗೆ ಕಾಣ್ತಿದೆ. Group C, FDA, SDA, SDAA, excise ಡಿಪಾರ್ಟ್ಮೆಂಟಲ್ಲಿ SI ಆಗಿರ್ಬೋದು, PC ಆಗಿರ್ಬೋದು, ಮತ್ತು PWD ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿರ್ತಕ್ಕಂತಹ 2025ನೇ ಸಾಲಿನ ನೋಟಿಫಿಕೇಷನ್ಸ್, ಅಧಿಸೂಚನೆಗಳು KPSCಯಿಂದ ಬರ್ತವೆ. ಹಾಗಾದರೆ ಅವು ಯಾವುವು ಅಂತ ಕ್ಲೀನಾಗಿ KPSCಯ ಅಫಿಷಿಯಲ್ ವೆಬ್ಸೈಟ್ನಿಂದ ತಿಳ್ಕೊಳ್ಳೋಣ. ಅರ್ಥ ಆಯ್ತಾ? ಜೆನ್ಯೂನ್ ಆಗಿರ್ತಕ್ಕಂತಹ ಮಾಹಿತಿ. ಅದಕ್ಕೂ ಮುಂಚೆ ಆ್ಯಸ್ ಯೂಶುವಲ್ ನಾವು ಡಿಸ್ಕಸ್ ಮಾಡ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಕೊಟೇಶನ್ ಡಿಸ್ಕಸ್ ಮಾಡ್ತೀವಿ. ಅದಕ್ಕೂ ಮುಂಚೆ ನೋಡಿ, ನಾನು ನಿಮಗೆ ಫಸ್ಟಿಂದನೂ ಹೇಳ್ತಾ ಬರ್ತಾ ಇದ್ದೀನಿ. ಸೊ ಇದು ಇಂಪಾರ್ಟೆಂಟ್. ಜಾಬ್ ಕಾರ್ಟ್ ಅಂತಕ್ಕಂತಹ ನಮ್ಮ ಹೊಸ channel ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ all over India, so IT hubs ಎಲ್ಲೆಲ್ಲಿದೆ ಅಂತ ಹೇಳಿದ್ರೆ, ಲೈಕ್ ಬ್ಯಾಂಗ್ಳೂರ್ ಆಗಿರ್ಬೋದು, ಹೈದರಾಬಾದ್ ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ಪುಣೆ ಆಗಿರ್ಬೋದು, ಪ್ರತಿಯೊಂದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಹೊಸ ಹೊಸ ಜಾಬ್ನ ನೋಟಿಫಿಕೇಷನ್ಸು ಮತ್ತು ಇನ್ಫಾರ್ಮೇಷನ್ಸು ಮತ್ತು ನಿಮಗೆ ಆ ಜಾಬ್ನ ಕ್ರ್ಯಾಕ್ ಮಾಡ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಸ್ಕಿಲ್ಸು, ಆಯಿತಾ, ರೆಸ್ಯೂಮಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್ವರೆಗೂ ಸ್ಕಿಲ್ಸು ಇದರಲ್ಲಿ ನಾವು ಗೈಡ್ ಮಾಡ್ತೀವಿ. ಸೊ ಅರ್ಥ ಆಯ್ತಾ? ಸೊ ಮತ್ತು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಸಜೆಸ್ಟ್ ಮಾಡಿ ಇದನ್ನು. ಸೊ ಅವ್ರ ಸಮೇತ ಇದರ ಬೆನಿಫಿಟ್ ತಗೊಳ್ಳಿ. ಯಾರೆಲ್ಲ ಸೊ ಲೈಕ್ ಕೆಲವೊಬ್ಬರು BCA ಮಾಡಿರ್ತಾರೆ, MCA ಮಾಡಿರ್ತಾರೆ, MCom ಮಾಡಿರ್ತಾರೆ, BCom ಮಾಡಿರ್ತಾರೆ, ಸೊ ಇಂಜಿನಿಯರಿಂಗ್ ಮಾಡಿರ್ತಾರೆ. ಪ್ರತಿಯೊಬ್ಬರಿಗೂ ಎನಿ ಡಿಗ್ರಿ, ಎನಿ ಕ್ವಾಲಿಫಿಕೇಷನ್, ಯಾರು ಬೇಕಾದರೂ IT ಸೆಕ್ಟರಲ್ಲಿ ವರ್ಕ್ ಮಾಡ್ಬೋದು. ಕೆಲವೊಂದು ಕೋರ್ಸ್ಗಳನ್ನು ಮಾಡಿಕೊಂಡು ಪ್ರತಿಯೊಂದನ್ನು ನಾವು ಇದರಲ್ಲಿ ಗೈಡ್ ಮಾಡ್ತೀವಿ. ಸೊ ಅತ್ಯಂತ ಎಫೆಕ್ಟಿವ್ ಆಗಿರುತ್ತೆ. ಗೊತ್ತಲ್ಲ ನಿಮಗೆ, ಸೊ ಈ IT sector ಅಂತಕ್ಕಂಥದ್ದು ಬೂಮಿಂಗಲ್ಲಿದೆ ಇವಾಗ. ಮತ್ತು ಇಲ್ಲಿ ತುಂಬಾ ಕೆಲವೊಂದು ಸಮಸ್ಯೆಗಳು ಅಭ್ಯರ್ಥಿಗಳು ಫೇಸ್ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಫ್ರಾಡ್ಸ್ ಎಲ್ಲ ನಡೀತಾ ಇರುತ್ತೆ, ಏನೇನೋ ನಡೀತಾ ಇರುತ್ತೆ. ಸೊ ಅವ್ರಿಗೆ ಆದಂಥ ಹಲವಾರು ರೀತಿಯಾದಂಥ ಪ್ರಾಬ್ಲಮ್ಸ್ ಇರುತ್ತೆ. ಅದನ್ನೆಲ್ಲ ಸಾಲ್ವ್ ಮಾಡಲಿಕ್ಕಂತಲೇ ನಾವು ನಮ್ಮ ಕೈಲಾದಷ್ಟು ಸೊ ಇದನ್ನು ನಾವು ಲಾಂಚ್ ಮಾಡಿದ್ದೀವಿ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಸೊ ಪ್ರತಿಯೊಬ್ಬರಿಗೂ ಜಾಬ್ ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ಸೊ ಎಲ್ಲರೂ ಚೆನ್ನಾಗಿರಬೇಕು, ಪ್ರತಿಯೊಬ್ಬರು ಜಾಬ್ ಪಡ್ಕೊಂಡು ಅಂತಕ್ಕಂಥದ್ದು. ಅರ್ಥ ಆಯ್ತಾ? ಸೊ ಪ್ರೈವೇಟ್ ಸೆಕ್ಟರ್ ಆದರೂ ಸಮೇತ ಒಳ್ಳೆ ಒಳ್ಳೆ ಜಾಬ್ಸ್ ಇದೆ, ಅದರ ಮಾಹಿತಿ ಸಮೇತ ಇಲ್ಲಿ ಸಿಗ್ತಾ ಇರುತ್ತೆ. ಹಾಗಾದರೆ ಸೊ ಈ ಚಾನಲ್ನ ಲಿಂಕ್ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ಕ್ಲಿಕ್ ಮಾಡಿ ಅದರ ಮೇಲೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಸೊ ಎಲ್ಲ ಫ್ರೀ ಆಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಬರೋಣ ಇವತ್ತಿನ ಕೊಟೇಶನ್. ಇವತ್ತಿನ ಕೊಟೇಶನ್ ನಿಮಗೆ ಹಿಂದಿನಲ್ಲಿ ಕಾಣ್ತಾ ಇದೆ. ನಿನ್ನೆ ಒಬ್ಬರು ಸೊ ಸರ್ ನಮಗೆ ಕನ್ನಡ ಬರುತ್ತೆ, ಹಿಂದಿನಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ತಿಳಿಸ್ಕೊಡಿ ಸೊ ಕೊಟೇಶನ್ಸ್ ಲೈನ್ಸ್ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಇದನ್ನು ತಗೊಂಡಿದ್ದೀವಿ. ಸೊ ನೀವು ಏನೇ ನಿಮಗೆ ಸಮಸ್ಯೆ ಫೇಸ್ ಮಾಡ್ತಾ ಇರಲಿ, ನೀವು ಏನೇ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇರಲಿ, ನೀವು ಇಮಿಡಿಯೇಟಾಗಿ ಕಮೆಂಟಲ್ಲಿ ತಿಳಿಸಿ, ನಾವು ಆನ್ the spot next ಸೆಷನಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಅದರ ಬೆಸ್ಟ್ ಎಕ್ಸಾಂಪಲ್ ಇದು. ಅರ್ಥ ಆಯ್ತಾ? ಸೊ ಹಾಗಾದರೆ ಈ ಕೊಟೇಶನ್ನಲ್ಲಿ ಏನಿದೆಯಪ್ಪ ಅಂತ ಹೇಳೋದಾದರೆ, ಈ ಕೊಟೇಶನ್ನಲ್ಲಿ ಸೊ ನೋಡಿ, ಈ ಕೊಟೇಶನ್ನಲ್ಲಿ ಏನಿದೆ ಅಂತ ಹೇಳಿದ್ರೆ, कोई फ़र्क नहीं पड़ता कि आपकी ज़िंदगी में कितनी बुरी चीज़ें चल रही है, आप अभी भी उन सभी से आगे हैं जो कोशिश भी नहीं कर रहे हैं ಅಂತಕ್ಕಂಥದ್ದು. ಇದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಸೊ ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಕಾಲ ಬಂದರೂ, ಎಷ್ಟೇ ಕಷ್ಟಕಾಲದಲ್ಲಿ ನೀವು ಇದ್ರೂ, ಸೊ ಎಷ್ಟೇ ಡಿಫಿಕಲ್ಟೀಸ್ನ ನೀವು ಫೇಸ್ ಮಾಡ್ತಿದ್ರೂ, ಸೊ ನೀವು ಲೈಕ್ ಯಾರೆಲ್ಲ ಈಗಲೂ ಸಮೇತ ಕಷ್ಟಪಡ್ತಾ ಇಲ್ವೋ, ಯಾರೆಲ್ಲ ಈಗಲೂ ಸಮೇತ ಪ್ರಯತ್ನನೇ ಪಡ್ತಾ ಇಲ್ವೋ, ಅವ್ರಿಗಿಂತ ನೀವು ಮುಂದಿದ್ದೀರಿ ಅಂತಕ್ಕಂಥದ್ದು. ಅರ್ಥ ಆಯ್ತಾ? ಹೌದು, this is very important. So ನೋಡಿ, ಒಬ್ಬ ವ್ಯಕ್ತಿ ಸಕ್ಸಸ್ ಆಗಬೇಕಂದ್ರೆ ಸೊ ಡಿಫಿಕಲ್ಟೀಸ್ನ, ಫೈಲ್ಯೂರ್ಸ್ನ ಫೇಸ್ ಮಾಡಲೇಬೇಕಾಗುತ್ತೆ. ನೀವು ಆ ಹಂತದಲ್ಲಿ ಫೈಲ್ಯೂರ್ಸ್ನ ಫೇಸ್ ಮಾಡ್ತಾ ಇದ್ದೀರಾ, ಡಿಫಿಕಲ್ಟೀಸ್ನ ಫೇಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದು ರೈಟ್ ವೇನಲ್ಲಿದ್ದೀರಾ ನೀವು ಸಕ್ಸಸ್ಗೆ ಅಂತ ಅರ್ಥ. ಯಾರೆಲ್ಲ ಸೊ ಪ್ರಯತ್ನನೇ ಪಡ್ತಾ ಇಲ್ವೋ ಅವ್ರಿಗೆಲ್ಲ ಈ ಡಿಫಿಕಲ್ಟೀಸು ಮತ್ತು ಫೈಲ್ಯೂರ್ಸು ಹೆಂಗೆ ಬರೋಕ್ಕೆ ಸಾಧ್ಯ? ಅವರು ಒಂದು ನ್ಯೂಟ್ರಲ್ ಆಗಿರ್ತಾರೆ, ಲೈಫ್ ಲಾಂಗ್ ಹಾಗೆ ಇದ್ದೋಗ್ಬಿಡ್ತಾರೆ. ಖಂಡಿತವಾಗಿಯೂ ಪ್ರಯತ್ನಗಳು ಪಡ್ತಾನೆ ಇರಬೇಕು. ಸೊ ನಾವು ಸೊ ಫೈಲ್ಯೂರ್ಸ್ನ ಫೇಸ್ ಮಾಡ್ತಾನೆ ಇರಬೇಕು, ಮತ್ತು ಎದ್ದು ಬರ್ತಾ ಇರಬೇಕು, ಬೀಳ್ತಾ ಇರಬೇಕು, ಎದ್ದು ಬರ್ತಾ ಇರಬೇಕು. ಆವಾಗಲೇ ಲೈಫಲ್ಲಿ ಸಮಥಿಂಗ್ ಮಿರಾಕಲ್ಸ್ ಆಗುತ್ತೆ. ಅರ್ಥ ಆಯ್ತಾ? ಸೊ ಪ್ರಯತ್ನಗಳು ಪಟ್ಟಿದ್ದೆಲ್ಲ ಕೈ ಹಿಡಿಬೇಕಂತಲ್ಲ, ಪ್ರಯತ್ನಗಳು ಪಡ್ತಾ ಇದ್ದರೆ ಯಾವುದೋ ಒಂದು ಕೈ ಹಿಡಿದು ಬಿಡುತ್ತೆ, ಲೈಫ್ನೇ ಚೇಂಜ್ ಮಾಡಿಬಿಡುತ್ತೆ. ಇದು ತುಂಬ ಇಂಪಾರ್ಟೆಂಟ್. ಹಾಗಾದರೆ ನಾನು ನಿಮಗೆ ಏನು ಹೇಳಿದ್ದೆ ಅಂತ ಹೇಳಿದ್ರೆ, ಡೈರೆಕ್ಟಾಗಿ ಇವಾಗ KPSC ವೆಬ್ಸೈಟ್ಗೆ ಹೋಗೋಣ. ಎಲ್ಲಿ? KPSC ವೆಬ್ಸೈಟ್ಗೆ ಹೋಗಿಬಿಟ್ಟು ಸೊ ನಾವು ಇವಾಗ ಇರ್ತಕ್ಕಂತಹ ಪ್ರಸ್ತಾವನೆಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಡೈರೆಕ್ಟಾಗಿ ನಾವು ಇವಾಗ ಎಲ್ಲಿ ಹೋಗಬೇಕು? ಕ್ರೋಮ್ಗೆ ಹೋಗಬೇಕು. ನೋಡಿ, ಆಲ್ರೆಡಿ ಇದನ್ನು ನಾನು ಓಪನ್ ಮಾಡಿ ಇಟ್ಟಿದ್ದೀನಿ. ಸೊ ನೋಡಿ, ಪ್ರಸ್ತಾವನೆ ಎಣಿಕೆ ವಿವರಗಳು ಅಂತಿದೆ. ಡಿಪಾರ್ಟ್ಮೆಂಟ್ ಅಂತೆ, ನೇಮ್ ಆಫ್ the department, ಇಲಾಖೆ ಹೆಸರು, ಪೋಸ್ಟ್ ನೇಮ್, ಪೋಸ್ಟ್ನ ಹೆಸರು, ಗ್ರೂಪ್, ಯಾವ ಗ್ರೂಪ್ ಅದು, ಗ್ರೂಪ್ ಎನಾ, ಗ್ರೂಪ್ ಬಿನಾ, ಗ್ರೂಪ್ ಸಿನಾ, ಗ್ರೂಪ್ ಡಿನಾ ಅಂತಕ್ಕಂಥದ್ದು ಮಾಹಿತಿ ಇಲ್ಲಿದೆ. ನಂಬರ್ ಆಫ್ the ಪೋಸ್ಟ್ಗಳು ಎಷ್ಟಿದೆ, ಪೋಸ್ಟ್ಗಳ ಸಂಖ್ಯೆಗಳು, ವೇಕೆನ್ಸಿಗಳು ಎಷ್ಟಿದೆ ಅಂತ, RPC HK ಯಾವುದು ಇದು ಅಂತ ಹೇಳೋದಾದರೆ, ಮತ್ತು ಪ್ರಪೋಸಲ್, ಪ್ರಸ್ತಾವನೆ ಸ್ವೀಕರಿಸಿದ ದಿನಾಂಕ ಅಂತಕ್ಕಂಥದ್ದು ಇದು ಅಫಿಷಿಯಲ್ ಆಗಿರ್ತಕ್ಕಂತಹ ಕೆಪಿಎಸ್ಸಿಯ ವೆಬ್ಸೈಟ್. ಹಾಗಾದರೆ ನೋಡಿ, ನೇಮ್ ಆಫ್ the department ಒಂದೊಂದನ್ನೇ ಕ್ಲೀನಾಗಿ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಇರಿ. ಸೊ ಇದು ನೋಡಿ, ನೇಮ್ ಆಫ್ the department, ಇಲಾಖೆಯ ಹೆಸರು ಪಬ್ಲಿಕ್ ವರ್ಕ್ಸ್ ಡಿಪಾರ್ಟ್ಮೆಂಟ್, ಅಂದರೆ PWD ಅಂತಕ್ಕಂಥದ್ದು. PWD ಇಲಾಖೆ ನೋಡಿ ಇಲ್ಲಿವರೆಗೂ ಇದೆ ನೋಡಿ, 1ರಿಂದ 5ರವರೆಗೂ ಸಂಖ್ಯೆ, ಕ್ರಮ ಸಂಖ್ಯೆ PWD ಇದೆ. ಹಾಗಾದರೆ ಆ ಪೋಸ್ಟ್ಗಳ ಹೆಸರುಗಳೇನು? ಸ್ಟೆನೋಗ್ರಾಫರ್ ಅಂತಕ್ಕಂಥದ್ದು. ಸೊ ಅದು ಯಾವ group? Group C. So number of ಪೋಸ್ಟ್ಗಳೆಷ್ಟು? 3. ಯಾವ ರೀಜನ್ಗೆ? HK ರೀಜನ್ಗೆ. ಸೊ ನೋಡಿ, ಪ್ರಪೋಸಲ್ ರಿಸೀವ್ ಡೇಟ್, ಪ್ರಸ್ತಾವನೆ ಸ್ವೀಕರಿಸಿದ ದಿನಾಂಕ ಅಂದರೆ ಮಾರ್ಚ್ ತಿಂಗಳಲ್ಲಿ. ಸೊ ಪ್ರಸ್ತಾವನೆಯನ್ನು ಸ್ವೀಕಾರ ಮಾಡಿದ್ದಾರೆ 6ನೇ ತಾರೀಕು 2025. ಅದೇ ರೀತಿ PWDನಲ್ಲೇ ಜೂನಿಯರ್ ಇಂಜಿನಿಯರ್ ಇದೆ. Junior engineer electrical, okay, group ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಪೋಸ್ಟ್ಗಳ ಸಂಖ್ಯೆ ಎಷ್ಟಪ್ಪ ಅಂತ ಹೇಳಿದ್ರೆ 1. ಓಕೆ, ಸೊ ಅದು HK ರೀಜನ್ಗೆ 5ನೇ ತಾರೀಕು 3ನೇ ತಿಂಗಳು ಅಂದರೆ ಮಾರ್ಚ್ 2025ರಲ್ಲಿ ರಿಸೀವ್ ಆಗಿರ್ತಕ್ಕಂಥ ಪ್ರಪೋಸಲ್, ಇದೇ ತಿಂಗಳಲ್ಲಿ ರಿಸೀವ್ ಆಗಿರ್ತಕ್ಕಂಥದ್ದು. ಅರ್ಥ ಆಯ್ತಾ? ಸೊ PWDದು. ಮತ್ತೆ ನೋಡಿ, assistant engineer grade A group B, number of ಪೋಸ್ಟ್ಗಳು 1. So HK 5/3/2025, ಇದೇ ತಿಂಗಳಲ್ಲಿ ರಿಸೀವ್ ಆಗಿರ್ತಕ್ಕಂಥದ್ದು. ಅರ್ಥ ಆಯ್ತಾ? ಈ PWDಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಸ್ತಾವನೆಗಳೆಲ್ಲ ಇದೇ ತಿಂಗಳಲ್ಲಿ ರಿಸೀವ್ ಆಗಿದ್ದಾವೆ. ಸೊ ಅವೆಲ್ಲ ನೋಡಿ, ಸೊ 3 ಡಿಸ್ಕಸ್ ಮಾಡಿದ್ದೀವಿ. ಮತ್ತು ಜೂನಿಯರ್ ಇಂಜಿನಿಯರ್ ಎಲೆಕ್ಟ್ರಿಕಲ್, ಅರ್ಥ ಆಯ್ತಾ? ಸೊ 9 ಹುದ್ದೆಗಳಿದೆ ಗ್ರೂಪ್ ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ 9 ಹುದ್ದೆಗಳು RPCಗೆ 5ನೇ ತಾರೀಕು ರಿಸೀವ್ ಆಗಿರ್ತಕ್ಕಂಥದ್ದು. ಅದೇ ರೀತಿ PWDನಲ್ಲಿ assistant engineer grade A electrical ಅಂತಕ್ಕಂಥದ್ದು ಗ್ರೂಪ್ ಬಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹುದ್ದೆ. ಸೊ RPC 5/3/2025ಕ್ಕೆ ರಿಸೀವ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋದಾದರೆ ನಾವು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ಇದೆ ನೋಡಿ. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ inspector of motor vehicles, inspector of motor vehicles ಅಂತಕ್ಕಂಥದ್ದು ಗ್ರೂಪ್ ಸಿ ಹುದ್ದೆ ಇದು. ಹುದ್ದೆಗಳ ಸಂಖ್ಯೆ 4, HK ರೀಜನ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಡಿಸೆಂಬರ್, ಸಾರಿ, 10ನೇ ತಿಂಗಳು ಅಕ್ಟೋಬರ್ 9ನೇ ತಾರೀಕು 2024ಕ್ಕೆ ರಿಸೀವ್ ಆಗಿರ್ತಕ್ಕಂಥದ್ದು ಇದು. Okay, department of industrial training and employment ಅಂತಕ್ಕಂಥದ್ದು assistant employment officer group C 5 ಹುದ್ದೆಗಳು RPC 2/1/2020, ಅಂದರೆ ಜನವರಿ 2ನೇ ತಾರೀಕು 2025ಕ್ಕೆ ರಿಸೀವ್ ಆಗಿರ್ತಕ್ಕಂಥದ್ದು ಪ್ರಸ್ತಾವನೆ. Karnataka state audit and accounts ಡಿಪಾರ್ಟ್ಮೆಂಟಲ್ಲಿ account ಅಸಿಸ್ಟೆಂಟ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇದು ಗ್ರೂಪ್ ಸಿ ಹುದ್ದೆ ಆಗಿರುತ್ತೆ. ಹಾಗಾದರೆ ಗ್ರೂಪ್ ಸಿ ಹುದ್ದೆ ಆಗಿದ್ದರೆ ಸೊ HK ರೀಜನ್ಗೆ ನೋಡಿ 3ನೇ ತಿಂಗಳು 3ನೇ ತಾರೀಕು 2025 ಮಾರ್ಚಲ್ಲಿ ರಿಸೀವ್ ಆಗಿರ್ತಕ್ಕಂಥದ್ದು. Karnataka state audit and accounts department audit officer ಅಂತಕ್ಕಂಥದ್ದು ಗ್ರೂಪ್ ಬಿ ಎರಡು ಹುದ್ದೆಗಳು HK region 3-3-2025. ಇದೆಲ್ಲ ಫ್ರೆಶ್ ಇನ್ಫಾರ್ಮೇಷನ್, ಅರ್ಥ ಆಯ್ತಾ? ಸೊ ಅಪ್ಡೇಟೆಡ್ ಇನ್ಫಾರ್ಮೇಷನ್ ಇದು. ನೆಕ್ಸ್ಟ್ ನೋಡಿ, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ Inspector of Motor Vehicles RPC Group C ಐದು ಹುದ್ದೆಗಳು, RPC 9-10-2024ಕ್ಕೆ ರಿಸೀವ್ ಆಗಿರ್ತಕ್ಕಂಥದ್ದು ಇದು. ಓಕೆ, ಸೊ ಅದಾದ ನಂತರ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ನೋಡಿ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್. ಸೊ 12ರಿಂದ ಹಿಡಿದು ಕ್ರಮ ಸಂಖ್ಯೆ 19ರವರೆಗೂ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿದೆ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಯಾವ್ಯಾವ ವೇಕೆನ್ಸೀಸ್ ಇದೆ ಅಂದರೆ, ಅಸಿಸ್ಟೆಂಟ್ ಅಗ್ರಿಕಲ್ಚರಲ್ ಆಫೀಸರ್ ಅಂತಕ್ಕಂಥದ್ದು RPC 88, 15% Group ಬಿಯ ಹುದ್ದೆ ಆಗಿರುತ್ತೆ. ನಂಬರ್ ಆಫ್ ಪೋಸ್ಟ್ ಅಂತ ಹೇಳಿದ್ರೆ 88 ಪೋಸ್ಟ್ಗಳಿದೆ. ಎಷ್ಟು? 88 ಪೋಸ್ಟ್ಗಳಿದೆ. RPC 19-9-2024ಕ್ಕೆ ಪ್ರಸ್ತಾವನೆ ರಿಸೀವ್ ಆಗಿದೆ. ಅದೇ ರೀತಿ Agriculture Department Assistant Agriculture Officer ಅಂತಕ್ಕಂಥದ್ದು ಗ್ರೂಪ್ ಬಿ 498 ಹುದ್ದೆಗಳಿದೆ. ಎಷ್ಟು? ಒಂದಲ್ಲ ಎರಡಲ್ಲ, 498 ಹುದ್ದೆಗಳಿದೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ RPC. So 77-8-2024ಕ್ಕೆ ಪ್ರಸ್ತಾವನೆ ಸ್ವೀಕೃತವಾಗಿದೆ. ಅರ್ಥ ಆಯ್ತಾ? ಸೊ ನೋಡಿ, Agriculture Department Agriculture Officer Group B 36 vacancies, HK region 27/8/2024ಗೆ receive ಆಗಿರ್ತಕ್ಕಂಥದ್ದು. ಓಕೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಮತ್ತೆ ಅಗ್ರಿಕಲ್ಚರಲ್ ಆಫೀಸರ್ ಗ್ರೂಪ್ ಬಿ 13 ವೇಕೆನ್ಸೀಸು. ನೋಡಿ, ಇವೆಲ್ಲ 2024ರಲ್ಲೇ ರಿಸೀವ್ ಆಗಿರ್ತಕ್ಕಂಥ ಪ್ರಸ್ತಾವನೆ. ನೆಕ್ಸ್ಟ್ ನೋಡಿ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ, ಇದೇ ಡಿಪಾರ್ಟ್ಮೆಂಟಲ್ಲಿ ಅಗ್ರಿಕಲ್ಚರ್ ಆಫೀಸರ್ ಅಂತ ಗ್ರೂಪ್ ಬಿ 73 ಹುದ್ದೆಗಳು. ಸೊ ಅರ್ಥ ಆಯ್ತಾ? Group B, okay. So RPC 27/8/2024 receive ಆಗಿರ್ತಕ್ಕಂಥ. ಅದೇ ರೀತಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಇಲ್ಲಿ ನೋಡಿ, ಅಗ್ರಿಕಲ್ಚರ್ ಆಫೀಸರು ಗ್ರೂಪ್ ಬಿ ಆರು ವೇಕೆನ್ಸೀಸು, HK region 27/8/2024ಕ್ಕೆ ರಿಸೀವ್ ಆಗಿರ್ತಕ್ಕಂಥದ್ದು. ಅದೇ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ನೋಡಿ, Assistant Agriculture Officer HK ರೀಜನ್ಗೆ, ಇದು HK ರೀಜನ್ಗೆ 18% ಗ್ರೂಪ್ ಬಿ 35 ಹುದ್ದೆಗಳು. ಓಕೆ, HK region 27/8/2024. Last agriculture ಡಿಪಾರ್ಟ್ಮೆಂಟಲ್ಲಿ Assistant Agriculture Officer HK region 196 ಹುದ್ದೆಗಳು. ಎಷ್ಟು? ಒಂದಲ್ಲ ಎರಡಲ್ಲ, ಗ್ರೂಪ್ ಬಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರೂಪ್ ಬಿಯ 196 ಹುದ್ದೆಗಳು ಅಂದರೆ ತಮಾಷೆ ಅಲ್ಲ. ಗ್ರೂಪ್ ಬಿ ಹುದ್ದೆಗಳು ಅಂದರೆ ತುಂಬ ಉನ್ನತವಾಗಿರ್ತಕ್ಕಂಥ ಹುದ್ದೆಗಳು ಅಂತ ನಿಮಗೆ ಗೊತ್ತಿದೆ. ಇವಕ್ಕೆಲ್ಲ ಪ್ರಯತ್ನ ಮಾಡಬೇಕು. HK region, ಬರೀ HK ರೀಜನ್ಗೆ 196 ಹುದ್ದೆಗಳಿದೆ. ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಅಂತ 27/8/2024. ಇವೆಲ್ಲ ಮುಂದೆ ನಿರೀಕ್ಷಿಸ್ಬೋದು ನಾವು, ಅರ್ಥ ಆಯ್ತಾ? These are all very very important. We can expect the notification in future. So ಯಾವಾಗ? ವರದಿ ಬಂದ ಮೇಲೆ. ಓಕೆ, ವರದಿ 60 ಡೇಸು ಮಿನಿಮಮ್ 2ರಿಂದ 3 ತಿಂಗಳಾಗುತ್ತೆ. ಆದ ನಂತರನೂ ಇದೆಲ್ಲ ಅಪ್ಲಿಕೇಬಲ್ ಆಗುತ್ತೆ. ಸೊ ಯಾರೆಲ್ಲ ನಮಗೆ PC PSC age ಆಗ್ತಾಯಿದೆ, ಆಗೋಗಿದೆ ಅಂತ ಹೇಳಿದ್ರೆ ಹೇಳ್ತಾರೋ ಅವ್ರಿಗೆ ಆಪ್ಷನ್ಸ್ ಅಂತೂ ಇದ್ದೇ ಇರುತ್ತೆ. ಬೇರೆ ಇಲಾಖೆಗಳಲ್ಲಿ ಇವೆಲ್ಲ ಇದ್ದಾವೆ, ಬಟ್ ಏಜ್ ರಿಲ್ಯಾಕ್ಸೇಷನ್ ಮಾಡಬೇಕು. This is very much important. ತುಂಬ ಜನ ಅಭ್ಯರ್ಥಿಗಳು ಪೊಲೀಸ್ ಇಲಾಖೆಯಲ್ಲಿ ವರ್ಕ್ ಮಾಡಬೇಕು ಅಂತ ಆಸೆಯಿಂದ ಸೊ ಎಷ್ಟು ವರ್ಷಗಳಿಂದ ಕಾಯ್ತಾ ಇದ್ದಾರೆ, ಪರೀಕ್ಷೆಗಳು ಬರೀತಾ ಇದ್ದಾರೆ. ಸೊ ಅವ್ರಿಗೆಲ್ಲ ನ್ಯಾಯ ಸಿಗಬೇಕು.
ನೆಕ್ಸ್ಟ್ ನೋಡಿ, ಅದೇ ರೀತಿ ಇಲ್ಲಿ ನೋಡಿ, Backward Classes Welfare Department, Backward Classes Welfare Department, ಅರ್ಥ ಆಯ್ತಾ? ಈ ಡಿಪಾರ್ಟ್ಮೆಂಟಲ್ಲಿ gazetted manager, okay, Taluk Backward Classes Welfare Officer, Group B ಇದೆ ಹುದ್ದೆ ಇದು. 19 ಪೋಸ್ಟ್ಗಳಿದೆ. ಎಷ್ಟು? RPC HK. Proposal received date 5/4 April 2024ಕ್ಕೆ receive ಆಗಿರ್ತಕ್ಕಂಥದ್ದು ಪ್ರಪೋಸಲ್, ಅರ್ಥ ಆಯ್ತಾ? ಸೇಮ್ ಅದೇ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ gazetted manager, Taluk Backward Classes Welfare Officer, Group B 21. ಇದು HK ರೀಜನ್ಗೆ 19 ವೇಕೆನ್ಸೀಸು. ಅದೇ ನಾನೇ RPCಗೆ 21 ಹುದ್ದೆಗಳು, ಅರ್ಥ ಆಯ್ತಾ? ಸೊ ಇವು ಎರಡನ್ನೂ ಗ್ರೂಪ್ ಬಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. 5/4/2024ಕ್ಕೆ ರಿಸೀವ್ ಆಗಿರ್ತಕ್ಕಂಥದ್ದು. ಸೊ ನೋಡಿ, Water Resource Department, Water Resource Department, ಇವೆಲ್ಲ junior engineer mechanical, in service civil ಅವ್ರಿಗೆ, ಅರ್ಥ ಆಯ್ತಾ? ಇವೆಲ್ಲ ನೋಡ್ತಾ ಇದ್ದರೆ ಹಾಗೆ ನೋಡ್ತಾ ಇರ್ಬೋದು. ನೋಡಿ, ಇಷ್ಟೆಲ್ಲ ವೇಕೆನ್ಸೀಸ್ ಇದೆ, ಇಷ್ಟೆಲ್ಲ ವೇಕೆನ್ಸೀಸ್ ಇದೆ. ಓಕೆ, ಸೊ ಇಷ್ಟೆಲ್ಲ ವೇಕೆನ್ಸೀಸ್ ಇದೆ, ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ವೇಕೆನ್ಸೀಸ್ ಇದೆ. 2024-25ರದ್ದು ನೋಡಿದ್ರೆ ನೋಡಿ, ಮಿನಿಮಮ್ ಸಾವಿರಾರು ವೇಕೆನ್ಸೀಸ್ ಇದೆ ಫ್ರೆಂಡ್, ಒಂದಲ್ಲ ಎರಡಲ್ಲ. ಇಲ್ಲಿವರೆಗೂ ನೋಡಿ, 2024-25ರದ್ದು ಸಂಬಂಧಪಟ್ಟಿರ್ತಕ್ಕಂಥದ್ದು ಇವೆಲ್ಲ ವೇಕೆನ್ಸೀಸ್. KPSCಯಲ್ಲಿ ಇಷ್ಟೊಂದು ಪ್ರಸ್ತಾವನೆಗಳು ಬಂದಿದೆ. ಸೊ ಹಾಗಾದರೆ ಇವೆಲ್ಲ ಎಲ್ಲನೂ ಸೊ ನೋಟಿಫಿಕೇಷನ್ ಆದರೆ ತುಂಬಾ ಸೊ ಜಾಬ್ಸು ತುಂಬಾ ಅಭ್ಯರ್ಥಿಗಳಿಗೆ ಸಹಾಯ ಆಗುತ್ತೆ. ಸೊ ಎಲ್ಲರಿಗೂ ಜಾಬ್ಗಳು ಸಿಗುತ್ತೆ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದು ಆಗಿದ ತಕ್ಷಣವೇ, ರಿಪೋರ್ಟ್ ಬಂದಿದ್ದ ತಕ್ಷಣವೇ ಸರ್ಕಾರ ಕ್ರಮ ತೆಗೆದುಕೊಂಡು ಇದರ ಬಗ್ಗೆ ಆಲೋಚನೆ ಮಾಡಿದರೆ ತುಂಬ ಜನ ಅಭ್ಯರ್ಥಿಗಳಿಗೆ ಸೊ ಸಹಾಯ ಅಂತೂ 100% ಆಗೇ ಆಗುತ್ತೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ. ಆದಷ್ಟು ಬೇಗ ಸರ್ಕಾರ ಕ್ರಮ ತೆಗೆದುಕೊಳ್ಳಲೇಬೇಕು. ಯಾಕಂದರೆ ಸಾವಿರಾರು ಅಭ್ಯರ್ಥಿಗಳು, ಸಾವಿರಾರು ಅಲ್ಲ, ಲಕ್ಷಾಂತರ ಅಭ್ಯರ್ಥಿಗಳ ಜೀವನದ ಪ್ರಶ್ನೆ. ಯಾರೆಲ್ಲ ಸೊ ಸರ್ಕಾರಿ ಜಾಬ್ಗಂತಲೇ ನಾನು ನೋಡಿದ್ದೀನಿ ನನ್ನ ಕಣ್ಣಿಂದ, ಹತ್ತತ್ತು ವರ್ಷದಿಂದ ಓದ್ತಿದ್ದಾರೆ. 10 ವರ್ಷ, ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, 10 ವರ್ಷ ಆದ್ರೂ ಓದ್ತಾನೆ ಇದ್ದಾರೆ. ಅಷ್ಟು ಸೀರಿಯಸ್ ಆಗಿ ಕೂತ್ಕೊಂಡು ಸ್ಟಡಿ ಮಾಡ್ತಾಯಿದ್ದಾರೆ. ಅವ್ರಿಗೆಲ್ರಿಗೂ ನ್ಯಾಯ ಸಿಗಬೇಕಂದ್ರೆ ಏಜ್ ರಿಲ್ಯಾಕ್ಸೇಷನ್ ಆಗಬೇಕು, ಬೇಗ ವೇಕೆನ್ಸೀಸು ಫಿಲ್ ಮಾಡ್ಕೋಬೇಕು ಇವರು, ನೋಟಿಫಿಕೇಷನ್ ಆಗಬೇಕು. ಸೊ ಇವಾಗ ಏನೆಲ್ಲ ಸೊ ಅದು ಬರಬೇಕು, ರಿಪೋರ್ಟ್ ಬರಬೇಕಂತ ಹೇಳ್ತಿದ್ದಾರೋ, ರಿಪೋರ್ಟ್ ಬಂದಿದ್ದ ತಕ್ಷಣವೇ ಇಮ್ಮಿಡಿಯೇಟ್ ನೋಟಿಫಿಕೇಷನ್ ಮಾಡಬೇಕು. ಮತ್ತು 4-5 ತಿಂಗಳು ಸೊ ಡಿಲೇ ಮಾಡಿದ್ರೆ ತುಂಬ ಅಭ್ಯರ್ಥಿಗಳಿಗೆ ಮೋಸ ಆಗುತ್ತೆ, ಅರ್ಥ ಆಯ್ತಾ? ಸೊ ಮತ್ತು ಇವಾಗ ನಾವು ನೋಡಿ ಎಲ್ಲನೂ, ಸೊ ಇವಾಗ ನಾವು ಕ್ಲಾಸಸ್ ಮಾಡ್ತಾಯಿದ್ದೀವಿ. ಕ್ಲಾಸಸ್ ಯೂಟ್ಯೂಬಲ್ಲಿ ನಾವು ನಿಮಗೆ ಪ್ರಾಮಿಸ್ ಮಾಡ್ತೀವಿ. ಏನಪ್ಪ ಅಂತ ಹೇಳಿದ್ರೆ, ಕರೆಂಟ್ ಅಫೇರ್ಸು ಅದು ಯಾವುದೇ ಡಿಪಾರ್ಟ್ಮೆಂಟ್ ಆಗಿರಲಿ, ಯಾವುದೇ ಡಿಪಾರ್ಟ್ಮೆಂಟ್ ಆಗಿರಲಿ, ಯಾವುದೇ ಪರೀಕ್ಷೆ ಆಗಿರಲಿ, ಅರ್ಥ ಆಯ್ತಾ? KPSC ಆಗಿರಲಿ, KSP ಆಗಿರಲಿ, ಯಾವುದೇ KE ಆಗಿರಲಿ, ಯಾವುದೇ ಆಗಿರಲಿ, ಕರೆಂಟ್ ಅಫೇರ್ಸು ಡೈಲಿ ಸ್ಟಾರ್ಟ್ ಮಾಡ್ತೀವಿ. ಸೊ ಆ ಕರೆಂಟ್ ಅಫೇರ್ಸ್ ಯಾವ ರೀತಿ ಇರುತ್ತಂದರೆ, ಸೊ ಬೇಸಿಕ್ಕಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್ ಆಗಿರುತ್ತೆ. ಹಾಗಾದರೆ ನೀವು ಮಾಡ್ತಕ್ಕಂಥ ಕರೆಂಟ್ ಅಫೇರ್ಸು ಎಷ್ಟರ ಮಟ್ಟಿಗೆ ಕ್ವಾಲಿಟಿಯನ್ನು ಒಳಗೊಂಡಿರುತ್ತೆ ಅಂತ ಹೇಳೋದಾದರೆ, ನಿಮಗೆ ನೀವು ಕ್ಲಾಸಸ್ನ ಅಬ್ಸರ್ವ್ ಮಾಡ್ಬೋದು. ಜೊತೆಗೆ ಸೊ ಮ್ಯಾಗ್ಝಿನ್ಸ್ ಇದ್ದಾವೆ, ನಿಮ್ಮೆಲ್ರಿಗೂ ಗೊತ್ತಿದೆ ಯಾವ್ಯಾವ ಮ್ಯಾಗ್ಝಿನ್ಸ್ ಇವಾಗ ಕರ್ನಾಟಕದಲ್ಲಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ಲಿ ಮ್ಯಾಗ್ಝಿನ್ಸ್ ಇದೆ ಅಂತ ನಾವು ಹೇಳೋ ಅವಶ್ಯಕತೆ ಇಲ್ಲ. ಆ ಮ್ಯಾಗ್ಝಿನ್ಸ್ನಲ್ಲಿ ನೀವು ಹೋಗ್ಬಿಟ್ಟು ನಾವು ಮಾಡ್ತಕ್ಕಂಥ ಡೈಲಿ ಕರೆಂಟ್ ಅಫೇರ್ಸ್ನ ಸೊ ವೆರಿಫೈ ಮಾಡ್ಕೋಬೋದು. ಅರ್ಥ ಆಯ್ತಾ? ಜೊತೆ ಜೊತೆಗೆ ಸೊ ಮುಂದೆ ಪರೀಕ್ಷೆಗಳು ಬರುತ್ತಲ್ಲ, ಆ ಪರೀಕ್ಷೆಗಳಲ್ಲಿ ಎಷ್ಟು ಕ್ವಶನ್ಸ್ ಬಂದಿದೆ ಮ್ಯಾಗ್ಝಿನ್ಸ್ ನಮ್ಮ ಕರೆಂಟ್ ಅಫೇರ್ಸಿಂದ ಅಂತಕ್ಕಂಥದ್ದು ನಾವು ಇಲ್ಲೇ ಹೇಳಿ ತೋರಿಸ್ತೀವಿ ನಿಮಗೆ. ತಲೆ ಕೆಡಿಸ್ಕೊಳ್ಳೋ ಅವಶ್ಯ ಇಲ್ಲ. ತುಂಬಾ ಎಫೆಕ್ಟಿವ್ ಆಗಿ ಜೆನ್ಯೂನ್ ಆಗಿರೋ ಕಂಟೆಂಟ್ ಇರುತ್ತೆ. ಹಾಗಾದರೆ ಈ ಕ್ಲಾಸಸ್ಸು ಕಂಪ್ಲೀಟಾಗಿ ಫ್ರೀಯಾಗಿ, ಏನು ಫ್ರೀಯಾಗಿ ನಮ್ಮ ಯೂಟ್ಯೂಬ್ ಚಾನಲ್ KSP ಟ್ಯುಟೋರಿಯಲ್ಸ್ನಲ್ಲಿ ನಡೆಯುತ್ತೆ. ಅರ್ಥ ಆಯ್ತಾ? This is what very much important. ಇದರ ಜೊತೆಗೆ ನಾವು MCQ series ಮಾಡಬೇಕಂತಿದ್ದೀವಿ. ಸೊ ಅದರ ಸಮೇತ ಚರ್ಚೆ ಎಲ್ಲಿದೆ, ಅರ್ಥ ಆಯ್ತಾ? MCQ series ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸಬ್ಜೆಕ್ಟ್ ವೈಸ್ ನಾವು ಕೊಡ್ತಾ ಇರ್ತಕ್ಕಂಥ ಮಾಹಿತಿ ಎಫೆಕ್ಟಿವ್ ಆಗಿರುತ್ತೆ. ಇದರ ಬಳಕೆ ನೀವು ಪಡ್ಕೊಂಡ್ರೆ ನಿಮ್ಮ ಈ ಜರ್ನಿಯಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಸರ್ಕಾರಿ ನೌಕರಿ ಪಡ್ಕೊಳ್ಳೋ ಜರ್ನಿಯಲ್ಲಿ ತುಂಬಾ ಸುಲಭವಾಗುತ್ತೆ 100%. ಓಕೆ, ಹಾಗಾದರೆ ಗೆಳೆಯರೆ, ಮೀಟ್ ಆಗೋಣ ನೆಕ್ಸ್ಟ್ ಸೆಷನ್. ನೆಕ್ಸ್ಟ್ ಸೆಷನ್ ಯಾವಾಗ? Tomorrow. Tomorrow at the same time I will meet you here again. Okay, ಹಾಗಾದರೆ ಬನ್ನಿ ಗೆಳೆಯರೇ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಚೆನ್ನಾಗಿ ಸ್ಟ್ರೆಸ್ ಫ್ರೀ ಆಗಿ, ಖುಷಿ ಖುಷಿಯಾಗಿ, ಹ್ಯಾಪಿಯಾಗಿ ಸ್ಟಡಿ ಮಾಡಿ. ಮೀಟ್ ಆಗೋಣ ನೆಕ್ಸ್ಟ್ ಸೆಷನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಫ್ರೆಂಡ್.